ಟೀಚರ್ ಕರೆದ್ರು.
ನೀವು ಏನೋ ಒಂದು ಕೇಳಕ್ ಬಂದಿದ್ರಿ, ಸರಿ ಆಯ್ತು, ಇಲ್ಲೇ ಕೇಳ್ಬೋದಿತ್ತು. ಓಲಿ ನೀನು ಇಲ್ಲೇ ನಿಂತಿದ್ರೆ ಟೀಚರ್ ಬಂದು ಕೇಳ.
ಇವರು ನಿಮ್ ಕುಮಾರ್ ಮಾಮ ನಮ್ಮನ್ ಒಳಗ್ ಕರ್ದಿದ್ಕೆ ಬಂದಿದ್ ನಾನು.
ಈಗ ನೀನೇ ಒಬ್ಳೇ ಆಯ್ತು ಅವ್ರು ಕರೀತಿರ್ಲಿಲ್ಲ, ಅವ್ರ ಟೀಚರ್ ಬಂದವ್ರು, ಅವ್ರನ್ನ ಕರೀದಲ್ಲ ಇರಕ್ಕಾಯ್ತಾ?
ಈಗ ಅವ್ರು ಯಾವ ಜಾತಿ ಅಂತ ನಿಮಗ್ ಗೊತ್ತಿರ್ಲಿಲ್ಲ.
ಓ, ಆ ಥರ ಬೇಡ.
ಈಗ ಅವ್ರು ನಮ್ ಜಾತಿನೇ ಆಗಿದ್ರು. ಆಗ
ಈಗ ಅದೇ ಅದು ಬಂದಿದ್ರು ಅವರು ಇಲ್ಲೇ ನಿಂತಿದ್ರು ಸಾಕಿತ್ತು, ಇಲ್ಲೇ ನಿಂತಿದ್ರು ಸಾಕಿತ್ತು. ನಿಮ್ಮ ಜಾತಿ ಆಯಿದ್ರೆ ಅವರು ಲಿಂಗಾಯತರು ಅಂತ ಗೊತ್ತಿರೋ ಹೊತ್ತಿಗೆ ಅವ್ರು ಬಂದವ್ರೆ.
ಒಳಗ್ ಬಂದಾದ್ಮೇಲೆ ಗೊತ್ತಾಗಿದ್ದು.
ಈಗ ಕ್ರಿಶ್ಚಿಯನ್ ಎಲ್ಲ ಬರ್ತಾರೆ, ಅಲ್ಲಿ ಬರಲಿಲ್ಲ ಅಂದ್ರು ಅಲ್ಲಿ ಬರ್ತಾರೆ.
ಏನ್ ಮಾಡೋದು?
ಏನೋ ಒಂದಂತಾರೆ ಅಂದ್ರು ನಮಗೂ. ನಾವು ಅದ್ಯಾವ್ದು ಇಟ್ಕೊಂಡಿಲ್ಲ ಅಂದ್ರೆ ನಿಮ್ ಕೇಳೋದ್ರೆ ಕೇಳ್ಕೊಳ್ಳಿಪ್ಪ. ನಮಗೆ ನಾವು ಇವ್ರಿಗೆ ಟೀಚರಿಗೆ ಬೈದ್ರು, ನೀವು ಗೊತ್ತಿದ್ದು ನೀವು ಕರ್ಕೊ ಬಂದ್ರಲ್ಲ ಅಂತ.
ನಾನು ನಿನ್ನ ಕರ್ಕೊಂಡು ಹೋದ್ನಂತ ಒಳಗೆ ಬಾ.
ಅವ್ರಿಗೆ ಬೈದ್ರು ಟೀಚರಿಗೆ.
ನಾನ್ ಅದಕ್ಕೆ ಹಂಗ ಅಂದೆ, ನೀವು
ಅದಕ್ಕೆ ನಾನು ಹೇಳ್ದೆ, ನಾನು ಅಲ್ಲ,
ಆಮೇಲೆ ನಮಗೆ ಹಂಗಂತ ಹೇಳಿದ್ರು, ಅವಳಿಗೆ ನಿತ್ಕ ಅಂತ ಹೇಳಿ ನಿಮ್ಮನ್ ಕರೆದ್ರೆ ಇದಾಗಲ್ಲ, ಬೇಜಾರಾಗುತ್ತೆ ಅಂತ ಸುಮ್ಮನೆ ಆದ್ವಿ ಅಂತ. ನೀವು ಅವಾಗ ಹೇಳ್ಬೇಕಾಯ್ತು ಅಂತ ಟೀಚರ್ ಹೇಳಿದ್ರು.
ಅವ್ರು ಏನಂದ್ರು ಗೊತ್ತಾ, ಅಲ್ಲ ಕಣೆ ಮಂಗ್ಲ, ನಿನಗೆ ಗೊತ್ತಿದ್ದು ಕರ್ಕ ಬಂದಿರೋ ಒಳಗೆ ಅಂತ
ನಾನ್ ಹಂಗೆ ಅಂದೆ, ನೀವ್ ಅವಾಗ್ಲೇ ಹೇಳ್ಬೇಕಿತ್ತು ನಂಗೆ ಅಂತ.
ಗೊತ್ತಿದ್ದು ಕರ್ಕೊ ಬಂದಲ್ಲ ಅಂತ ಟೀಚರಿಗೆ ಒಂಥರ ಮಾಡ್ತಾ ಇದ್ರು ನಿನ್ನೆ.
ಅವ್ರಂದ್ರು.
ನಮಗೆ ಒಂಥರ ಆಯ್ತು, ಸೇಮ್ ಆಯ್ತು, ನಮಗೆ ಒಂಥರ ಮಾಡಿದ್ರು ಅಲ್ಲಿ.
ನನಗೆ ಒಂಥರ ಶೇವ್ ಮಾಡಿದ್ರು ನೆನೆ ದಿವಸ. ಆಮೇಲೆ ನಾನು ಹಂಗಂದೆ, ನೋಡಿ ಅಮ್ಮ, ನಾನು ಅವ್ರಿಗೆ ಹೇಳ್ದೆ, ನೋಡಿ ಅಮ್ಮ, ನಿಮ್ಮ ಮುಖ ನೋಡೋವರೆಗೂ ಇವು ನಿಮ್ಮ ತಂಗಿ ಮನೆ ಅಂತಲೂ ನನಗೆ ಗೊತ್ತಿಲ್ಲ, ಯಾರು ಅಂತ ಗೊತ್ತಿಲ್ಲ, ಅವಳು ಒಳಗೆ ಬರ್ಬೇಕಾದ್ರೆ ಇದು ನಿಮ್ಮ ನೆಂಟ್ರ ಮನೆ ಅಂತ ಬಂದು ಅಂತ ಅಂತ ನಾನಂದೆ. ಹ್ಞೂ, ನೆಂಟ್ರ ಮನೆ ಅಂತ ಗೊತ್ತಾದ್ಮೇಲೆ ಆದ್ರೂ ನೀನು ಅವಳನ್ನ ಆಚೆ ನಿಲ್ಸ್ಬಿಡ್ಬೇಕು ತಾನೇ ಅಂತ ನನ್ನ ಹಂಗಂದ್ರು. ನೆಂಟ್ರ ಮನೆ ಅಂದ್ರೆ ಲಿಂಗಾಯತರು, ಈಗ ನಾವು ಲಿಂಗಾಯತರು, ನೀವು ಲಿಂಗಾಯತರು, ಅವಳು ಲಿಂಗಾಯತರಿಗೆ ನೆಂಟ್ರು ನೆಂಟ್ರು ಅಂತ ಅನ್ಕೊಂಡ್ ಬರ್ತಾಳೆ ಅವಳು ಅಂತ ನಾನು ಅಂದಿದ್ದು. ಆ ಮಾತನ್ನ ಇಲ್ವಾ ಕೇಳಿ, ಆ ಮಾತನ್ನ ಇಲ್ವಾ ಅಂತ.
ನಾವ್ ಅದ್ ಯಾವ್ದು ಭೇದ ಭಾವ ನೀವು ಮಾಡಿಲ್ಲ ಅಂದ್ರೆ ನಾವು ಮಾಡಲ್ಲ,
ಅದಕ್ಕೆ ನಾನು ಹೇಳ್ಬಿಟ್ಟೆ ಬಂದೆ, ನೀವು ಇಷ್ಟೆಲ್ಲ ಶೀಲ ಮಾಡ್ತೀರಿ, ಈಗ ನಾವು ಈಗ ಪಬ್ಲಿಕಲ್ಲಿ ಇಳಿದು ನಾವು ಕೆಲಸ ಮಾಡಬೇಕು. ಈಗ ನಾವು ಅವ್ರ ಜಾತಿಯವ್ರನ್ನ ಇವ್ರ ಜಾತಿಯವರು ಅವ್ರ ಜಾತಿಯವರು ಇವ್ರು ಹೇಳ್ಕೊಂಡು ನಾವು ಹಂಗೆ ಅನ್ಕೊಂಡು ಮಾಡೋಕ್ಕಾಗಲ್ಲ.
ನಾವು ಎಲ್ಲಾರ ಮನೆಗೆ ಬರ್ಬೇಕು ಮಾಡ್ಬೇಕು ಅಂದ್ರೆ ಅದು ಅವ್ರವ್ರ ಇರುತ್ತೆ, ನಾವ್ ಹಂಗಂತ ಹೇಳಕ್ಕಾಗಲ್ಲ. ನಮ್ಮ ಇದ್ರಲ್ಲಿ ನಾವು ಮಾಡಲ್ಲ ಅಂತ
ಅಂದ್ರೆ ನಾವು ಹೊಟ್ಟೆಪಾಟಿಗೋಸ್ಕರ ನಾವು ಇಲ್ಲಿ ದುಡಿಯಕ್ಕೆ ಬಂದಿದ್ದು ಊರಿಂದ ಊರಿಗೆ, ನಾವು ಆ ಥರ ಶೀಲ ಭೇದ ಮಾಡೋಕ್ಕಾಗಲ್ಲ. ಈಗ ನೀವುಗಳಪ್ಪ, ಈಗ ನಾವು ನಿಮ್ಮನೆ ಬಾಗ್ಲಿಗೆ ಬಂದಿದ್ವಿ ಹೊರತು ನೀವು ನಮ್ಮನೆ ಬಾಗ್ಲಿಗೆ ಏನು ಬರಲ್ಲ. ಆದ್ರೆ ಬರ್ಲೇಬೇಕು ತಾನೆ. ಈಗ ಅವಳು ಮಾಡಿ, ಈಗ ನೀ ಅಡುಗೆ ಮಾಡ್ತೀಯ ತಾನೆ, ನಾನು ಊಟ ಮಾಡ್ತೀನಿ ತಾನೆ, ನಾನು ಯಾವತ್ತಾರು
ಅದನ್ನೇ ಇವತ್ತು ಅಂತಿದ್ರು, ಅವಳು ನಿಮ್ ಕೈಲಿ ಅಡ್ಗೆ ಮಾಡಿಸ್ಕೊಂಡ್ ತಿಂತಾಳೆ ಅಂತಲೂ ನಮಗ್ ಗೊತ್ತಿಲ್ಲ, ನನಗೆ ನೆನ್ನೆನೆ ಗೊತ್ತಾಯ್ತು, ಹಂಗೆ ಹಿಂಗೆ ಅಂತ ಹೇಳಿದ್ರು ಅಂತ.
ನಾನು ಹೇಳ್ದೆ ಅಲ್ಲ, ಬಾಯ್ ಬಿಟ್ಟು ಹೇಳ್ದೆ ನಾನು, ಇವ್ನ ಕೇಳು, ಹ್ಞೂ ಬಾಯ್ ಬಿಟ್ಟು ಹೇಳ್ದೆ ನಾನು.
ಹೇಳಿದ್ರು.
ಅವ ಅಮ್ಮ ಏನಂತ, ಅಲ್ಲ ಅವ ಅಮ್ಮ ಏನಂತ ಗೊತ್ತಾ, ಅದ್ ಹೆಂಗ್ ಒಗ್ಗಿಸ್ಕೊತೀಯಪ್ಪ ತಿಂದ್ಬಿಟ್ಟು ಅಂತು ಕೇಳು.
ಅಲ್ಲ ಅದಕ್ಕೆ ನಾನ್ ಹಂಗ ಅಂದೆ. ಅಲ್ಲ ಅದಕ್ಕೆ ಈಗ ನಾನು ಹೋಗಿ ಎಲ್ಲಾನು ಮಾತಾಡ್ಕೊ ಬಂದೆ. ಅದಕ್ಕೆ ಈಗ ಓದಿರೋರು ಯಾರು ಹಂಗೆಲ್ಲ ಆಡಲ್ಲ, ಫಸ್ಟ್ ಆಫ್ ಆಲ್ ನೀವು ಜಾತಿ ವಿಚಾರದಲ್ಲಿ ಈ ಥರ ಆಡಂಗೆ ಇಲ್ಲ ಅಂದಿದ್ಕೆ, ನೀವು ಓದಿರೋದು ನಿಮ್ಮ ಜಾತಿಯರು ಎಷ್ಟಾರು ಓದ್ಲಿ ಅದವ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನಮ್ಮ ಲಿಂಗಾಯತರ ಮನೆಗಳವರೆಗೂ ತರಬೇಡಿ ಅಂತ. ಅದಕ್ಕೆ ನಾನು ಕಂಪ್ಲೇಂಟ್ ಸ್ವಂತವಾಗಿ ನಾನು ಬಂದಿಲ್ಲ ಆಯ್ತಾ.
ಆದ್ರೂ
ಈಗ ಯಾರು ಹಂಗ ಅನ್ನೋದು ಇಲ್ಲ.
ಏನ್ ಗೊತ್ತಾ, ನೀವು ಬರಬಾರ್ದು, ಅದು ನಮಿಗೂ ಒಳ್ಳೇದಲ್ಲ.
ನೀನ್ ಬಂದ್ರುವೆ ಇಲ್ಲೇ ಇರ್ಬೋದಿತ್ತು. ಅವ್ರು ಕೇಳ್ತೆ ಬರೋ.
ಅವರು ನನ್ನ ಕರ್ದಿದ್ಕೆ ನಾನು ಒಳಗೆ ಬಂದಿದ್ದು.
ಯಾರು ಕರ್ದಾರು?
ಈಗ ಕುಮಾರ್ ಮಾಮ ಬನ್ನಿ ಒಳಗೆ ಅಂದ್ಕೆ ಬಂದಿದ್ದು.
ಅವ್ರನ್ನ ಬನ್ನಿ ಅಂದ್ರು.
ಆಯಿತು, ಟೀಚರಿಗೂ ಅಲ್ಲ, ಟೀಚರ್ ಲಿಂಗಾಯತರು ಅಂತ ನಿಮಗೂ ಗೊತ್ತಿರಲಿಲ್ಲ.
ಅಲ್ಲ, ಲಿಂಗಾಯತ್ರ ಆಗ್ಲಿ
ಒಳಗೆ ಕರ್ದಿದ್ಕೆ ನಾವು ಬಂದಿದ್ದು.
ನೀ ಆದ್ರೂ ಬರ್ಬಾರ್ದು. ಹೋಗ್ಲಿ, ಬಂದಲ್ಲ, ಅಲ್ಲಾರು ನಿಂತ್ಕೋಬೋದಿತ್ತು ನೀನು.
ಯಾರು ಆಂಟಿ, ಈಗಿನ ಕಾಲದಲ್ಲಿ ಯಾರು ಹಂಗೆ ಅನ್ನಲ್ಲ. ನನ್ನ ಸ್ವಂತಕ್ಕಾಗಲಿ ಅಥವಾ ಇದಕ್ಕಾಗಲಿ ನಾವು ಬಂದಿಲ್ಲ.
ಸೊ ನೀವು ಹಂಗೆ ಅನ್ಕೋಬೋದು, ನಾವು ಪೂಜೆ ಮಾಡ್ತೀವಿ, ನಮ್ಗೆ ಹಂಗೆಲ್ಲ ಬರಬಾರ್ದು ನೀವು ಒಳಕ್ಕೆ. ಹಂಗೆ ಬರ್ತಾರ ಹಂಗಾದ್ರೆ?
ಎಲ್ಲ ಮುಂದೆ ರೂಮಿಗೆ ಕರ್ಕೋತಾರೆ.
ನಂಗೆ ಸಖತ್ ಬೇಜಾರಾಯ್ತು. ನನ್ನ ಟೀಚರ್ನೇ ಮಾತಾಡಿಸ್ಲಿಲ್ಲ ನಾನು.
ನಂಗೂ ಸಖತ್ ಬೇಜಾರಾಯಿತು. ನೀವು ಅವತ್ತೇ ಹೇಳ್ಬೋದಿತ್ತು, ನೀನು ಹೋಗು ಆಚೆ ಕಡೆಗೆ, ಅಥವಾ ಮಾಮ ಹೇಳ್ಬೋದಿತ್ತು, ನೀನು ಬರಬೇಡ ಇಲ್ಲೇ ನಿಂತ್ಕ ಅಂತ.
ಅದಕ್ಕಿಂತಲೂ ನೀವು ಅರ್ಥ ಮಾಡ್ಕೋಬೇಕು, ಬರಬಾರ್ದು ಒಳಕ್ಕೆ ಅಂತವ.
ಇಲ್ಲೂ ನಾನು ನೋಡಿರಂಗೆ ಈಗೆಲ್ಲೂ ಈ ಥರ ಜಾತಿ ಇದು ಇಲ್ವೇ ಇಲ್ಲ.